ಶಾಂತಿಗೋಸ್ಕರ ಯಾರು ಯುದ್ಧ ಮಾಡಬಾರದು ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಭಾರತ Pakistan ಯುದ್ಧವನ್ನು ತಡೆದ್ರು. ಅವರ ಶಾಂತಿಯ ಈ ನಡೆಗಾಗಿ ಕನಿಷ್ಠ ಅವರಿಗೆ nobel ಶಾಂತಿ ಪ್ರಶಸ್ತಿನ ಕೊಡಬೇಕು ಅಂತ ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿಯಲ್ಲಿ ಶಹಬಾಜ್ ಶರೀಫ್ ಬಕೆಟ್ ಹಿಡಿದಿದ್ದೇ ಹಿಡಿದಿದ್ದು, ಹಿಡಿದಿದ್ದೇ ಹಿಡಿದಿದ್ದು.
Pakistan nominated him for Nobel Peace Prize, and I think this is the least we could do for his love for peace, and I think truly he's a man of peace.
ये डिजिटल एड नहीं है, वरना दुनिया में कई लोगों को शौक है, हम एड दे रहे हैं। समझदार को इशारा काफी है।
ನರೇಂದ್ರ ಮೋದಿ ಯಾರನ್ನಾದರೂ ಛೇಡಿಸೋದು ಕಡಿಮೆ, ಅದರಲ್ಲೂ ಕೂಡ ನಮ್ಮ ಲೋಕಸಭೆಯಲ್ಲಿ ಕೂತ್ಕೊಂಡು ವಿರೋಧ ಪಕ್ಷದವ್ರನ್ನ ಛೇಡಿಸೋದು ಬಿಟ್ರೆ ನರೇಂದ್ರ ಮೋದಿ ಜಗತ್ತಿನ ವೇದಿಕೆಯಲ್ಲಿ ಕೂತ್ಕೊಂಡು ಜಗತ್ತಿನ ದೊಡ್ಡಣ್ಣನನ್ನ ಛೇಡಿಸೋದು ಎಲ್ಲಾದರೂ ನೋಡಿದ್ದೀರಾ? ಆದರೆ ನಿನ್ನೆ ನರೇಂದ್ರ ಮೋದಿ ಅದನ್ನು ಮಾಡಿದ್ದಾರೆ. ಅದಕ್ಕೆ ಕಾರಣ ಕೂಡ ಇತ್ತು. ನಿನ್ನೆ ನರೇಂದ್ರ ಮೋದಿ ದೊಡ್ಡಣ್ಣ ಟ್ರಂಪ್ಗೆ ಛೇಡಿಸಿದ್ರೆ, ಇನ್ನೊಂದು ಕಡೆಯಲ್ಲಿ ಇವತ್ತು ಇಡೀ ಜಗತ್ತೇ ಮುಸಿ ಮುಸಿ ನಗ್ತಾ ಇದೆ ಡೊನಾಲ್ಡ್ ಟ್ರಂಪ್ ಅನ್ನ ನೋಡಿ. ಇದೆರಡಕ್ಕೂ ಕೂಡ ನಿಮ್ಮ ಮುಂದೆ ವಿಡಿಯೋಗಳಿದೆ. ನರೇಂದ್ರ ಮೋದಿ ನಿನ್ನೆ ಬ್ರಿಟನ್ ಪ್ರಧಾನಿ ಕೀರ್ ಸ್ಟಾರ್ಮರ್ ಭಾರತಕ್ಕೆ ಬಂದು ಅತ್ಯಂತ ದೊಡ್ಡ ವ್ಯಾಪಾರ ಒಪ್ಪಂದವನ್ನ ಮಾಡ್ಕೋತಾ ಇರುವಾಗ ಭಾರತ ಜಗತ್ತಿನ ಮುಂದೆ ಹೇಗಿದೆ ಅನ್ನೋದನ್ನು ವಿವರಿಸಿದರು. ಭಾರತ ಜಗತ್ತಿಗೆ ಈಗ technology ಯನ್ನ ಕೊಡೋದಲ್ಲ, ಅವರಿಗೆ ಟ್ರೈನ್ ಮಾಡಿ ಹಂಚಿಕೊಂಡು ಅವರ ಜೊತೆಗೆ ಶೇರ್ ಮಾಡ್ಕೋತಾ ಇದೆ. ಭಾರತ ವಿಶ್ವ ಬಂಧು ಆಗ್ತಾ ಇದೆ. ಆದರೆ ಕೆಲವು ರಾಷ್ಟ್ರಗಳಿದ್ದಾವೆ, ಅವರು ಈ ಏಡ್ ಅಂತ ಅನ್ಕೋತಾರೆ. ಅಂದ್ರೆ ನಾವು ಸಹಾಯ ಮಾಡ್ತಾ ಇದ್ದೀವಿ ಇನ್ನೊಬ್ಬರಿಗೆ, ಅವ್ರ ಕೈಲಾಗಲ್ಲ ಅದಕ್ಕೆ ಸಹಾಯ ಮಾಡ್ತಾ ಇದ್ದೀವಿ ಅಂತ ಅನ್ಕೋತಾರೆ. ಅದು ಯಾರು ಅಂತ ನಾನು ನಿಮಗೆ ಹೇಳಬೇಕಾಗಿಲ್ಲ ಅಂತ ಮುಸಿ ಮುಸಿ ನಗ್ತಾರೆ ನರೇಂದ್ರ ಮೋದಿ. ಅದರ ಅರ್ಥ ಅಮೆರಿಕಾಗೆ ನರೇಂದ್ರ ಮೋದಿ ಹೇಳ್ತಾ ಇರೋದು ನಾವು ಜಗತ್ತಿಗೆ ಸಹಾಯ ಮಾಡ್ತಾ ಇದ್ದೀವಿ ಅಂತ ಅನ್ಕೋತಾರೆ ಅಂತ. ಅಮೆರಿಕಾದ ಪ್ರಧಾನಿ ಡೊನಾಲ್ಡ್ ಟ್ರಂಪ್, ಅಮೆರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್, ನಾನು ಜಗತ್ತಿಗೆ ವ್ಯಾಪಾರ ಮಾಡಿ ಸಹಾಯ ಮಾಡ್ತಾ ಇದ್ದೀನಿ, ನಾನು ಭಾರತ Pakistan ಯುದ್ಧ ನಿಲ್ಲಿಸಿ ಸಹಾಯ ಮಾಡಿದೆ, ನಾನು 7 ತಿಂಗಳಲ್ಲಿ 7 ಯುದ್ಧಗಳನ್ನು ನಿಲ್ಲಿಸಿ ಸಹಾಯ ಮಾಡಿದೆ, ಅದಕ್ಕೋಸ್ಕರ ನನಗೆ nobel ಶಾಂತಿ ಪ್ರಶಸ್ತಿ ಬರಬೇಕು ಅಂತ ನೆನ್ನೆ ಹೇಳಿದ್ರು. ಅಂದರೆ ಕೆಲವು ದಿನಗಳ ಹಿಂದೆ ಅದನ್ನು ಹೇಳ್ಕೊಂಡಿದ್ರು. ಇವತ್ತು nobel ಶಾಂತಿ ಪ್ರಶಸ್ತಿ ವೆನೆಜುವೆಲಾದ ಮಹಿಳೆಗೆ ಘೋಷಣೆಯಾಗಿದೆ. ಆ ಪ್ರಶಸ್ತಿ ಘೋಷಣೆ ಮಾಡಬೇಕು ಅಂತ ಅವರಿಗೆ ಬಿಲ್ಡಪ್ ಕೊಟ್ಟವ್ರು ಯಾರು ಗೊತ್ತಾ? Pakistan ದ ಪ್ರಧಾನಿ. ಆ ಬಿಲ್ಡಪ್ಪನ್ನು ನೀವು ಕೇಳಬೇಕು.
Pakistan agreed to a ceasefire facilitated by President Donald Trump's bold and visionary leadership. We expressed our deep appreciation to him and his team for their active role in bringing about the ceasefire. President Trump's efforts for peace helped avert a more threatening war in South Asia. Had it Had he not intervened timely and decisively, the consequences of a full-fledged war would have been catastrophic. Who would have lived to tell what happened? And therefore, in recognition of President Trump's wonderful and outstanding contribution to promote peace in our part of the world, Pakistan nominated him for Nobel Peace Prize. And I think this is the least we could do for his love for peace. And I think truly he's a man of peace.
ಕೇಳಿದ್ರಲ್ಲ ಈ ಬಿಲ್ಡಪ್ಪು. ಈ ಬಿಲ್ಡಪ್ಪಲ್ಲಿ ನಾವು ಎಂಥ ಪರಿಸ್ಥಿತಿಲಿದ್ವಿ ಅಂತ ಹೇಳಿದರೆ, ನಾವು ಕಮಾಂಡಿಂಗ್ ಪೊಸಿಷನ್ಲಿದ್ದಾಗ ಅಮೆರಿಕ ಬಂದು ಶಾಂತಿಗೋಸ್ಕರ ಯಾರು ಯುದ್ಧ ಮಾಡಬಾರ್ದು ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಭಾರತ Pakistan ಯುದ್ಧವನ್ನು ತಡೆದ್ರು. ಅವರ ಶಾಂತಿಯ ಈ ನಡೆಗಾಗಿ ಕನಿಷ್ಠ ಅವರಿಗೆ nobel ಶಾಂತಿ ಪ್ರಶಸ್ತಿನ ಕೊಡಬೇಕು ಅಂತ ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿಯಲ್ಲಿ ಶಹಬಾಜ್ ಶರೀಫ್ ಬಕೆಟ್ ಹಿಡಿದಿದ್ದೇ ಹಿಡಿದಿದ್ದು, ಹಿಡಿದಿದ್ದೇ ಹಿಡಿದಿದ್ದು. ಆದರೆ nobel ಶಾಂತಿ ಪ್ರಶಸ್ತಿ ಅವರಿಗೆ ಸಿಗ್ತಾ? ಸಿಗಲಿಲ್ಲ. ಅದನ್ನು ಡೊನಾಲ್ಡ್ ಟ್ರಂಪೇ ಅವರ ಪರಿಸ್ಥಿತಿನ ಹೇಳ್ಕೊಂಡಿದ್ರು ಕೆಲವು ದಿನಗಳ ಹಿಂದೆ, nobel ಶಾಂತಿ ಪ್ರಶಸ್ತಿ ನನಗೆ ಸಿಗಲ್ಲ ಅಂತ ಟ್ರಂಪ್ಗೆ ಮೊದಲೇ ಗೊತ್ತಿತ್ತು ಅನಿಸುತ್ತೆ. ಈಗ ಅವರಿಗೆ nobel ಶಾಂತಿ ಪ್ರಶಸ್ತಿ ಸಿಗಲಿಲ್ಲ. ಅಂದರೆ 7 ಯುದ್ಧಗಳನ್ನು 7 ತಿಂಗಳಲ್ಲಿ ನಿಲ್ಲಿಸಿದ್ದೀನಿ, ನನಗಲ್ದೆ ಇನ್ಯಾರಿಗೆ ಸಿಗಬೇಕು nobel ಶಾಂತಿ ಪ್ರಶಸ್ತಿ ಅಂತ ತನ್ನನ್ನು ತಾನೇ ಬಿಲ್ಡಪ್ ಕೊಟ್ಕೊಂಡು ಬಬ್ರುವಾಹನನ ರೀತಿ ನನ್ನನ್ನು ಬಿಟ್ಟು ಇನ್ಯಾರಿಗೆ ಸಿಗಬೇಕು ಅಂತ ಬಬ್ರುವಾಹನ ಸಿನಿಮಾದಲ್ಲಿ ಅರ್ಜುನ ಬಿಲ್ಡಪ್ ಕೊಟ್ಟಂಗೆ ಕೊಟ್ಕೊಂಡಿದ್ದಂಥ ಡೊನಾಲ್ಡ್ ಟ್ರಂಪ್ಗೆ ಈ ಅವಮಾನ ಬೇಕಿತ್ತ? ಜಗತ್ತು ಇವತ್ತು ಮುಸಿ ಮುಸಿ ನಗ್ತಾ ಇದೆ ಡೊನಾಲ್ಡ್ ಟ್ರಂಪ್ ನೋಡಿ. ಅಯ್ಯೋ ಜಗತ್ತಿನ ದೊಡ್ಡಣ್ಣ ಅಂತ ಹೇಳ್ಕೊಡೋ ಡೊನಾಲ್ಡ್ ಟ್ರಂಪ್ಗೆ ಒಂದು nobel ಶಾಂತಿ ಪ್ರಶಸ್ತಿಗೆ ಕಾಡಿ ಬೇಡಿದ್ರೂ ಸಿಗ್ತಾ ಇಲ್ಲ. ಈ ಪರಿಸ್ಥಿತಿ ಬೇಕಿತ್ತ ಅಂತ ನರೇಂದ್ರ ಮೋದಿ ನಿನ್ನೆ ಇದನ್ನ ಏನು ಕೀರ್ ಸ್ಟಾರ್ಮರ್ ಜೊತೆ, ಬ್ರಿಟನ್ ಪ್ರಧಾನಿ ಜೊತೆ ದೊಡ್ಡ ವ್ಯಾಪಾರ ಒಪ್ಪಂದವನ್ನು ಮಾಡಿಕೊಂಡು ಅಮೆರಿಕಾದಿಂದ ಏನು ಆಮದು ಮಾಡ್ಕೋತಾ ಇದ್ವು ಅದಕ್ಕೆ ಸೆಡ್ ಹೊಡೆದು ನಾವಿನ್ನು ಇಂಗ್ಲೆಂಡಿಂದ ಮಾಡ್ಕೊಳ್ಳೋಣ, ನಮ್ಮ ವ್ಯಾಪಾರ ಯಾರು ನಮ್ಮ ಜೊತೆ ಒಳ್ಳೆಯ ಬಂಧುತ್ವದಲ್ಲಿರ್ತಾರೋ ಸ್ನೇಹದಲ್ಲಿರ್ತಾರೋ ಅವ್ರ ಜೊತೆ ಮಾಡ್ಕೊಳ್ಳೋಣ, ನಮಗೆ ಯಾಕೆ ಅಮೆರಿಕಾನೇ ಬೇಕು? ಭಾರತ ಜಗತ್ತಿನ ಎಲ್ಲ ರಾಷ್ಟ್ರಗಳ ಜೊತೆ ಒಳ್ಳೆ ಬಂಧುತ್ವವನ್ನು ಬಯಸ್ತಾ ಇದೆ, ಸ್ನೇಹವನ್ನು ಬಯಸ್ತಾ ಇದೆ. ಯಾರೋ ನಮ್ಮ ಮುಂದೆ ನಾನು ಲೀಡ್ರು, ನಾನು ದೊಡ್ಡಣ್ಣ, ನಾನು ಹೇಳ್ದಾಗ ಕೇಳಬೇಕು ಅಂದರೆ ಆ ರೀತಿ ಮಾತನ್ನು ಕೇಳುವ ರೀತಿಯಲ್ಲಿ ಭಾರತ ಉಳಿದಿಲ್ಲ. ಅದು Pakistan ಉಳ್ಕೊಂಡಿದೆ. ಅಮೆರಿಕಕ್ಕೆ ಬಕೆಟನ್ನು ಹಿಡ್ಕೊಂಡು ಡೊನಾಲ್ಡ್ ಟ್ರಂಪ್ಗೆ nobel ಶಾಂತಿ ಪ್ರಶಸ್ತಿ ಕೊಡಬೇಕು ಅಂತ ಭಾರತ ಈಗ ರೆಫರ್ ಮಾಡೋ ಪರಿಸ್ಥಿತಿಲಿ ಉಳಿದಿಲ್ಲ. ಭಾರತಕ್ಕೆ ಈಗ ವಿಶ್ವಸಂಸ್ಥೆಯಲ್ಲಿ ಸದಸ್ಯ ಸ್ಥಾನಗಳಲ್ಲಿ ಭಾರತಕ್ಕೆ ಕಾಯಂ ಸದಸ್ಯತ್ವ ಬೇಕು ಅಂತ ಜಗತ್ತಿನ ಹಲವು ರಾಷ್ಟ್ರಗಳು, ಭೂತಾನ್ ಸೇರಿ ಬೇರೆ ಬೇರೆ ರಾಷ್ಟ್ರಗಳು ರೆಫರ್ ಮಾಡ್ತಾ ಇವೆ. ಭಾರತ ಈಗ ಸೂಪರ್ ಪವರ್ ಆಗ್ತಾ ಇದೆ. ಭಾರತಕ್ಕೆ ಬೇಕು ಕಾಯಂ ಸ್ಥಾನ ಅಂತ ಭಾರತ ಯಾವ ಹಂತದಲ್ಲಿದೆ, ಯಾವ ಲೆವೆಲಲ್ಲಿದೆ, ಭಾರತ ಈಗ ಅತ್ಯಂತ ವೇಗವಾಗಿ ಮುನ್ನುಗ್ತಾ ಇರುವ ರಾಷ್ಟ್ರ ಆಗ್ತಾ ಇದೆ. ಹಾಗಾಗಿ modi ಡೊನಾಲ್ಡ್ trump ಹೆಸರು ಹೇಳದೆ ಛೇಡಿಸಿದ್ರೆ ಇವತ್ತು ಇಡೀ ಜಗತ್ತೇ ಡೊನಾಲ್ಡ್ ಟ್ರಂಪ್ಗೆ nobel ಶಾಂತಿ ಪ್ರಶಸ್ತಿ ಸಿಗಲೇ ಇಲ್ಲ. ಇನ್ನೇನಿದೆ ಅವ್ರಿಗೆ ಪವರು? ವಿಶ್ವದ ದೊಡ್ಡಣ್ಣ ಅಂತ ಹೇಳ್ಕೊಳ್ಳುವ ಡೊನಾಲ್ಡ್ ಟ್ರಂಪ್ಗೆ ಒಂದು nobel ಶಾಂತಿ ಪ್ರಶಸ್ತಿನ ಕಾಡಿ ಬೇಡಿದ್ರೂ ಸಿಗ್ಲಿಲ್ಲಲ್ರಿ ಅಂತ ಛೇಡಿಸ್ತಾ ಇದೆ ಜಗತ್ತು.
MOSIP, modular open source identity platform, इसका बहुत बड़ा उदाहरण है। आज 25 से ज्यादा कंट्रीज इसे अपने सोवरिन डिजिटल आइडेंटिटी सिस्टम बनाने के लिए अपना रहे हैं। हम दूसरे देशों को technology शेयर करने के साथ ही technology डेवलप करने में भी मदद दे रहे हैं। और ये डिजिटल एड नहीं है, वरना दुनिया में कई लोगों को शौक है, हम एड दे रहे हैं। समझदार को इशारा काफी है। ये एड नहीं है, बल्कि डिजिटल एम्पावरमेंट है। साथियों, भारत की फिनटेक कम्युनिटी के प्रयासों से हमारे स्वदेशी सॉल्यूशंस को ग्लोबल रेलेवेंस मिल रही है। इंटरऑपरेबल क्यूआर नेटवर्क्स हो, ओपन कॉमर्स हो या ओपन फाइनेंस फ्रेमवर्क हो, इनमें हमारे स्टार्टअप्स की ग्रोथ दुनिया नोटिस कर रही है। इस साल के पहले 6 महीनों में ही भारत टॉप 3 मोस्ट फंडेड फिनटेक इकोसिस्टम में शामिल हुआ है। ये मैं आपकी बात बता रहा हूं। साथियों, भारत की विशेषता सिर्फ स्केल नहीं है। हम स्केल को इंक्लूजन, रिजिलियंस और सस्टेनेबिलिटी के साथ जोड़ रहे हैं और यहीं पर एआई का रोल शुरू होता है। अंडरराइटिंग वायरस को कम सकता है, फ्रॉड को रियल टाइम डिटेक्ट कर सकता है। इसके अलावा अन्य सर्विसेज को बेहतर बनाने में भी एआई की बड़ी भूमिका हो सकती है।